ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ನಾನ್ ಪೂರ್ಣಿಮಾ. ಇವತ್ತು ಬೆಂಗಳೂರಿನ ಭಕ್ತ ಮಾರ್ಕಂಡೇಯ ಲೇಔಟಿನಲ್ಲಿ ಇರುವಂತಹ ಶ್ರೀ ಇಷ್ಟಾರ್ಥ ಸಿದ್ಧಿ ಗಣಪತಿ ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ವಿಜಯದಶಮಿಯ ದಿನ ಮಾಡಿದಂತಹ ವಿಡಿಯೋ. ಇಲ್ಲಿ ಇರುವಂತಹ ಶ್ರೀ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೆ ಮಾಡಿರುವಂತಹ ಅಲಂಕಾರ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವಿಡಿಯೋಸ್ ಬಂದ್ರೆ ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಬೆಂಗಳೂರಿನ ಭಕ್ತ ಮಾರ್ಕಂಡೇಯ ಲೇಔಟಿನಲ್ಲಿ ಇರುವಂತಹ ಶ್ರೀ ಇಷ್ಟಾರ್ಥ ಸಿದ್ಧಿ ಗಣಪತಿ ದೇವಸ್ಥಾನ ಇದು. ಹಬ್ಬದ ದಿನ ದೇವಸ್ಥಾನಕ್ಕೆ ಹೋಗಿದ್ದೆ, ಹಾಗೆ ಅಲಂಕಾರ ಅಂತೂ ತುಂಬಾನೇ ಸುಂದರವಾಗಿತ್ತು. ಹಾಗಾಗಿ ವಿಡಿಯೋ ಕೂಡ ಮಾಡ್ಕೊಂಡಿದ್ದೆ, ನಿಮ್ಗೂ ಶೇರ್ ಮಾಡೋಣ ಅಂತ. ಹಾಗೇನೆ ವಿಜಯದಶಮಿಯ ದಿನ ವಿಶೇಷ ಅಂದ್ರೆ ಬನ್ನಿ ಮರಕ್ಕೆ ಪೂಜೆಯನ್ನ ಮಾಡುವಂಥದ್ದು. ಈ ಒಂದು ದೇವಸ್ಥಾನದಲ್ಲಿ ಬನ್ನಿ ಮರಕ್ಕೆ ಕೂಡ ಪೂಜೆ ಮಾಡಿದ್ರು, ತುಂಬಾ ವಿಶೇಷವಾಗಿತ್ತು. ಹಾಗಾಗಿ ನಿಮ್ಗೂ ಕೂಡ ದರ್ಶನ ಮಾಡಿಸ್ತಾ ಇದ್ದೀನಿ. ವಿಜಯದಶಮಿಯ ದಿನ ಬನ್ನಿ ಮರಕ್ಕೆ ಪೂಜೆ ಮಾಡೋದು ಆ ಒಂದು ವಿಶೇಷ. ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ತಿಳಿಸ್ತೀನಿ. ಮೊದಲಿಗೆ ದೇವಸ್ಥಾನ ಹೇಗಿದೆ ಅಂತ ನೋಡ್ಕೊಂಬನ್ನಿ. ಇವಾಗ ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತಾ ಇದ್ದೀನಿ. ಈ ಒಂದು ದೇವಸ್ಥಾನದಲ್ಲಿ ನಾಲ್ಕು ಸನ್ನಿಧಾನ ಇದೆ. ಒಂದು ಅನ್ನಪೂರ್ಣೇಶ್ವರಿ ದೇವಿಯ ಸನ್ನಿಧಾನ, ಹಾಗೇನೆ ಆ ಇಷ್ಟಾರ್ಥ ಸಿದ್ಧಿ ಗಣಪತಿ ಮತ್ತೆ ಭಕ್ತ ಮಾರ್ಕಂಡೇಯ ಆಗಿರ್ಬೋದು, ಹಾಗೆ ನವಗ್ರಹ, ಹೀಗೆ ನಾಲ್ಕು ಸನ್ನಿಧಾನಗಳನ್ನ ನಾವು ಇಲ್ಲಿ ನೋಡ್ಬೋದು. ನವರಾತ್ರಿಯ ಪ್ರಯುಕ್ತ ಮಾಡಿರುವಂತಹ ಒಂದು ಡೆಕೋರೇಷನ್ ಇದು. ಅಲಂಕಾರ ಎಲ್ಲ ತುಂಬಾನೇ ಚೆನ್ನಾಗಿತ್ತು. ನೀವು ಕೂಡ ದರ್ಶನ ಮಾಡಿ. ನವರಾತ್ರಿಲಂತೂ ದೇವಿಯ ಅಲಂಕಾರ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೇನೆ ಈ ಒಂದು ದೇವಸ್ಥಾನದಲ್ಲಿ ಅನ್ನಪೂರ್ಣೇಶ್ವರಿ ದೇವಿಯ ಸನ್ನಿಧಾನ ಕೂಡ ಇದೆ. ಅಮ್ಮನವರಿಗೆ ಮಾಡಿರುವಂತಹ ಅಲಂಕಾರ ಅಂತೂ ತುಂಬಾನೇ ಅದ್ಭುತವಾಗಿತ್ತು. ನಿಮ್ಗೂ ಕೂಡ ಇವಾಗ ದರ್ಶನ ಮಾಡಿಸ್ತಾ ಇದ್ದೀನಿ, ನೀವು ಕೂಡ ದರ್ಶನ ಪಡೆದು ಪುನೀತರಾಗಿ. ಮುಂಚೆನೆ ತಿಳಿಸ್ದೆ, ಆ ಈ ಒಂದು ದೇವಸ್ಥಾನದಲ್ಲಿ ಬನ್ನಿ ಮರಕ್ಕೆ ಪೂಜೆ ಮಾಡಿದ್ದಾರೆ. ವಿಜಯದಶಮಿ ದಿನ ಪೂಜೆ ಮಾಡೋದು ಒಂದು ವಿಶೇಷ. ಹಾಗೇನೆ ಬನ್ನಿ ತಗೊಂಡ್ಬಂದು ಅವತ್ತು ಆ ದೇವರ ಮನೇಲಿ ಇಟ್ಟು ಕೂಡ ಪೂಜೆ ಮಾಡ್ತಾರೆ. ನಮ್ಮ ಕಡೆ ಇದನ್ನ ತುಂಬಾ ಜೋರಾಗಿ ಸೆಲೆಬ್ರೇಟ್ ಮಾಡುವಂತಹ ಒಂದು ಹಬ್ಬ. ಪ್ರತಿಯೊಬ್ರು ಕೂಡ ಇದನ್ನ ತುಂಬಾ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಅದರಲ್ಲೂ ಉತ್ತರ ಕರ್ನಾಟಕದಲ್ಲಿ ನನಗೆ ಗೊತ್ತಿರೋ ಪ್ರಕಾರ ಶಮಿ ವೃಕ್ಷದ ಎಲೆಗಳನ್ನ ತಂದು ಒಬ್ರಿಗೊಬ್ರು ಕೊಡುವಂತದ್ದು. ಹಾಗೇನೆ ಅದನ್ನ ಕೊಡುವಾಗ ಬನ್ನಿ ತಗೊಂಡು ಬಂಗಾರದ ಹಾಗೆ ಬಾಳೋಣ ಅನ್ನುವಂಥದ್ದನ್ನ ಕೂಡ ಹೇಳುವುದುಂಟು. ಇದು ಒಂದು ವಿಶೇಷವಾದ ಹಬ್ಬ ಅಂತಾನೆ ಹೇಳ್ಬೋದು. ನನಗೆ ಗೊತ್ತಿರುವಷ್ಟು ಮಾಹಿತಿನ ಆ, ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನವರಾತ್ರಿಲಂತೂ ಅಮ್ಮನವರ ಅಲಂಕಾರ ನೋಡೋದೇ ಒಂದು ಚಂದ ಅಂತ ಹೇಳ್ಬೋದು. ಅಷ್ಟು ಸುಂದರವಾಗಿ ಅಲಂಕಾರವನ್ನ ಪ್ರತಿಯೊಂದು ದೇವಸ್ಥಾನದಲ್ಲೂ ಮಾಡ್ತಾರೆ. ಈ ಒಂದು ಸನ್ನಿಧಾನಕ್ಕೆ ಬಂದು ನೀವು ಏನೇ ಕೇಳ್ಕೊಂಡ್ರು ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಯಾಕೆಂದ್ರೆ ಇದು ಶ್ರೀ ಇಷ್ಟಾರ್ಥ ಸಿದ್ಧಿ ಗಣಪತಿ ದೇವಸ್ಥಾನ. ಸ್ನೇಹಿತರೆ, ಇವತ್ತು ಆ ನಮ್ಮ ಭಕ್ತ ಮಾರ್ಕಂಡೇಯ ಲೇಔಟಿನಲ್ಲಿ ಇರುವಂತಹ ದೇವಸ್ಥಾನ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸಿದ್ದೀನಿ. ಹಾಗೆ ವಿಜಯದಶಮಿಯ ದಿನದಂದು ಅಮ್ಮನವರಿಗೆ ಮಾಡಿರುವಂತಹ ಅಲಂಕಾರದ ದರ್ಶನವನ್ನ ಕೂಡ ಮಾಡಿಸಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇನ್ನಷ್ಟು ಒಳ್ಳೊಳ್ಳೆ ವಿಡಿಯೋಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. Thank you for watching.